ಹೆದರ್ ನಾವೇನು ವಿಜಯೇಂದ್ರ ವಿರುದ್ಧ ಮಾತಾಡೇ ಇಲ್ಲ ಪಕ್ಷದ ವಿರುದ್ಧ ಮಾತಾಡಿಲ್ಲ ನಾವು ಮಾತಾಡಕತ್ತಿದ್ ವಕಫ್ ಪರವಾಗಿ ಮಾತಾಡೋಕೈತಿವಿ ಅಟ್ಟೆ ಸದಾನಂದ ಗೌಡ್ರು ಅವ್ರು ಭಾಳ ಮಾತಾಡ್ಯಾರ ನಾನು ಮುಂದೆ ಅದನ್ನು ಬಿಚ್ಚಿಟ್ಟೆ ಅಂದ್ರೆ ಅವ್ರದ್ದೆಲ್ಲ ಬಣ್ಣ ಬಯಲಾಗ್ತದೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕುಟ್ರೋದು ಸದಾನಂದ ಗೌಡ್ರು ಯಡಿಯೂರಪ್ಪ ಅವ್ರ ಬಗ್ಗೆ ವಿಜೇಂದ್ರ ಬಗ್ಗೆ ಅವರು ಭ್ರಷ್ಟಾಚಾರದ ಬಗ್ಗೆ ಇಟ್ಟು ಮಾತಾಡ್ಯಾರ ಅದು ಅಂತ ಹೇಳಿ ಧರ್ಮಸ್ಥಳ ಮಂಜುನಾಥನ ಬಲ್ಲಿ ಅಂತ ಕೇಳ್ರಿ ಇಷ್ಟು ಕೆಟ್ಟು ಕೆಟ್ಟದಾಗಿ ಮಾತಾಡ ನಾ ಎಂದೂ ಮಾತಾಡಿದ್ಲು ಯಡಿಯೂರಪ್ಪನವ್ರ ಕುಟುಂಬ ಬಗ್ಗೆ ಆಟ ಮಾತಾಡ್ಯಾರ ಅದಕ್ಕೆ ಸುಮ್ಮ ಬಾಯಿ ಇರೋದು ಒಳ್ಳೆಯದು ಹೈಕಮಾಂಡ್ ಎಲ್ಲನೂ ಗಮನಿಸ್ಲಕ್ಕದ ನಾವು ನಮ್ಮ ಹೋರಾಟ ಬಿಟ್ಟು ಬಿಡುವುದಿಲ್ಲ ನಾವು ರೈತರ ಸಲುವಾಗಿ ಜನರ ಸಲುವಾಗಿ ನಮ್ಮ ಮಠ ಮಂದಿರ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ ನಾವೇನು ರಾಜ್ಯಾಧ್ಯಕ್ಷ ಆಗ್ಬೇಕು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕಂತ ಹೋರಾಟ ಅಲ್ಲ ಮತ್ತು ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ ಇವ್ರು ಯಾರೂ ಗಾಬರಿ ಆಗೋ ಅಂತ ಬೇಕಾಗಿಲ್ಲ ಅದು ಗಾಬರಿ ಆಗ್ತಿರ್ ನೀವು ನಾವು ನಿಮ್ಮ ಬಗ್ಗೆ ಮಾತಾಡಲಿಕ್ಕೆ ಒಂದು ಸದಾನಂದ್ಬಿಡಿದ್ದು ಏನೇ ಇದು ಕೆಲಸ ಏನೂ ಇಲ್ಲ ಅಲ್ಲ ಈ ದೀಪ ಆರದವ್ರ ಬಗ್ಗೆ ಮಾತಾಡೋದಿಲ್ಲ ನೀನು ಒಬ್ಬ ಹಾಳಾನ ದೀಪ ಆರು ಒಂದು ಬಗ್ಗ ತುರಿತದ್ದು ದೀಪೇ ಹಾರಿ ಹೋಗ್ಯಾವು ಅವ್ರ ಬಗ್ಗೆ ನಾವು ಮಾತಾಡಿದ್ರೆ ನಮ್ಗೆ ಹಾಪ್ ಹಾಪ್ ಮಾಡತ್ತಾರ ಜನ ಅದಕ್ಕೆ ನಾವು ಮಾತಾಡ್ತಾರೆ ಆಮೇಲೆ ಸರಿ ಎರೆಹುಳುಗಳಲ್ಲೂ ನಾಗರಹುಗಳಾಗಿ ಪ್ರಯತ್ನ ಮಾಡ್ತಾರೆ ರೀ ಪ್ರಯತ್ನ ಮಾಡಬಾರ್ದು ಅಂತ್ಯಾರೀ ನಾಗರ ಹಾವ ಎರೆಹುಳ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ ನಿನಗೂ ನಿನ್ನ ಮಾತಾಡಿದ ಕುರ್ತಿಗೂ ನಿನ್ನ ನಾಲಿಗೆಗೂ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ ಇದು ಹೊಸ ಕುಡಲ ಸಂಗಮವಾದ ವಾಣಿ ನನ್ನದು ಬಸವವಾಣಿ ಸರ್ ಈಗ ನೋಡ್ರಿ ನಾವು ಹೋರಾಟ ಮಾಡೋಕತ್ತಿದ್ವಿ ಅದಕ್ಕೆ ವಕಫ್ ವಕಫ್ ಅನ್ನೋ ಭಾಳ ದೊಡ್ಡ ನೋಡ್ರಿ ನಿನ್ನೆ ಬೆಂಗಳೂರಿನಲ್ಲಿ ಭಾರತೀ ನಗರದಲ್ಲಿ ಮುಸ್ಲಿಮರು ಒಂದು ಸಭೆ ಮಾಡ್ಯಾರ ಒಬ್ಬ ಮುಸ್ಲಿಂ ಮತ ಅಂದ ಮೌಲ್ವಿ ಹೇಳ್ತಾನೆ ನಾವು ವಿಧಾನಸೌಧವನ್ನು ಆಕ್ರಮಿಸ್ತೀವಿ ನಾವು ನೀವು ಪಾರ್ಲಿಮೆಂಟ್ನಾಗ ಕೂತಿದ್ರೆ ನಾವು ರೋಡ್ ಮ್ಯಾಗೆ ಇರ್ತೀವಿ ತುಂಬ ಪಾರ್ಲಿಮೆಂಟ್ ಬೈಟೋತ ಹಮ್ಮ ಸಡಕ್ಕೆ ಪರತಾಯ ಅಂದ್ರೆ ಪಾರ್ಲಿಮೆಂಟ್ ಇರುವಂಥ ಜನಪ್ರತಿನಿಧಿಗಳನ್ನು ಧಮ್ಕಿ ಮಾಡ್ತಾರೆ ಅವ್ನು ಕೊಲೆ ಮಾಡ್ತಾನೆ ಬೆದರಿಕೆ ಆಗ್ತಾ ಇದ್ದಾರೆ ಇಂಥ ಗಂಭೀರ ವಿಷಯವನ್ನು ನಾವು ತೊಗೊಂಡಿದ್ದೀವಿ ಇದಕ್ಕೆಲ್ಲರದು ನಮ್ಮ ಬೆಂಬಲ ಇದೆ ಸಾವಿರಾರು ಜನ ಬಿದರ್ನಲ್ಲಿ ಕಲಬುರಗಿಯಲ್ಲಿ ಬಿದರ್ನಲ್ಲಿ ಒಂದು ಚಟ್ನಿಳೆ ತೂರಿಗೆ ಹೋಗಿದ್ದೀವಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕರ್ತನ ಕಳಿಸಿದ್ರೆ ಒಬ್ರು ನಮಗೆ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಆ ಊರಿನಾಗ ಪ್ರವೇಶ ಮಾಡಿಸ್ಬಾರ್ದಂತೆ ಅಲ್ಲಿ ಊರಿನ ಜನ ಹೊರಗೆ ಬಂದು ಸುಮಾರು ಮುನ್ನೂರು ಕಿಲೋಮೀಟ್ರ್ ದೂರ ಇರೋ ಅವ್ರ ಟೀಮ್ ನಮ್ಮ ಕಷ್ಟ ಸುಖ ಕೇಳೋಕ್ಕೆ ಬಂದದ ನೀವು ಒಂದೇ ಏನಾರು ಗದ್ದಲ ಮಾಡಿದ್ರೆ ನಿಮ್ಗೆ ಸರಿಯಾಗಿ ತಕ್ಕ ಶಾಸ್ತಿ ಮಾಡಿದ ಓಡೋದರು ನಮಗೆಲ್ಲೂ ಅಪಮಾನ ಆಗ್ಯಲ್ಲ ನಮಗೆಲ್ಲೂ ಹಸಹಿ ಆಗ್ಯಲ್ಲ ಎಲ್ಲಿಯೂ ಅಪಸ್ವರ ತೆಗೆದಿಲ್ಲ ಇಷ್ಟು ಮಾತು ಹೇಳ್ತೀನಿ ವ್ಯಾಪಕವಾದಂಥ ಬೆಂಬಲ ನಾಲ್ಕು ಜಿಲ್ಲೆಯಲ್ಲಿ ನಮಗೆ ಸಿಕ್ಕಿದೆ ನಿನ್ನೆ ರಾಯಚೂರದಲ್ಲಿ ಸಾವಿರಾರು ಜನ ಸೇರಿದ್ರು ಅಲ್ಲೂ ಸುಮಾರು ಇಪ್ಪತ್ತು ಸಾವಿರ ಎಕರೆ ಜಮೀನು ವಕಪಫ್ ಮಾಡ್ತಾ ಇದ್ದಾರೆ ರೈಲ್ವೆ ಬ್ರಾಡ್ ಏನು ಲೈನ್ ಹೊಸ ರೈಲ್ವೆ ಮಾರ್ಗಕ್ಕೆ ಏನು ಲ್ಯಾಂಡ್ ಎಕ್ವಿಜಿಷನ್ ಭಾರತೀಯ ರೈಲ್ವೆದವ್ರು ಮಾಡ್ಯಾರ ಆ ರೈತರ ಹೊಲಕ್ಕೇನು ಪರಿಹಾರ ಕೊಡ್ಬೇಕಂತ ಭಾರತೀಯ ರೈಲ್ವೆದವರು ಚೆಕ್ ಬರೆದಿಟ್ಟಾರೆ ಈ ಒಕ್ಕದವ್ರು ಇದು ನಮ್ಮ ಆಸ್ತಿ ಅವ್ರಿಗೆ ಚೆಕ್ ಕೊಡಬೇಡ್ರಿ ನಮಗೆ ಅಂತ ಹೇಳಿ ಬರ್ದ ಸುಮಾರು ನೂರ ಇಪ್ಪತ್ತು ಎಕರೆ ಬಡವ್ರದ ಅದ್ರಾಗ ಅರ್ಧ ಮುಸಲ್ಮಾನ್ರೇ ಅದಾರ ಹಿಂದೂಗಳು ಅಷ್ಟೇ ಅಲ್ಲ ಮುಸಲ್ಮಾನ್ರದ್ದು ಜಮೀನು ಹೋಗ್ಯಾವು ಮುಸಲ್ಮಾನರು ನಾನು ನಾವು ಸಭೆಯಲ್ಲಿ ರಾಯಚೂರದಲ್ಲಿ ಸುಮಾರು ಒಂದು ಎಂಟತ್ತು ಜನ ಮುಸ್ಲಿಮರು ನಮಗೆ ಮನೆಗೆ ಕೊಟ್ಟಾರ ಯಾವ ಚಟ್ನಹಳ್ಳಿ ಹೇಳಿದಾರೆ ಬೀದರ್ನಲ್ಲಿ ಅಲ್ಲೂ ಸುಮಾರು ಒಂದು ಎಟ್ಟು ಒಂಬತ್ತು ನೂರ ಎಕರೆ ಹೋಗ್ಯದ ಅದರ ಸುಮಾರು ಒಂದು ಎರಡು ನೂರ ಐವತ್ತು ಎಕರೆ ಮುಸ್ಲಿಮ್ರದ್ದು ಹೋಗ್ಯದ ಅವರು ಈ ವಕಪ್ ವಿರೋಧ ಮಾಡ್ಲಕ್ಕತ್ತಾರ ನಾವು ಹೋರಾಟ ಮಾಡ್ಲಕ್ಕತ್ತಿದ್ದು ಜನರ ಸಲಾಗಿ ರೈತರ ಸಲಾಗಿ ಮಠ ಮಂದಿರಗಳ ಸಲುವಾಗಿ ನಾವು ಯಾವುದೇ ಬಿ ಜೆ ಪಿ ಅವ್ರದ್ದು ಓಡಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪ ಕುಟುಂಬದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ ಯಡಿಯೂರಪ್ಪನವ್ರು ಮಾಡದಂಥ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಮತ್ತು ನನ್ನ ಬಗ್ಗೆ ಹೇಳ್ಯಾರ ಕಾಂಗ್ರೆಸ್ಸಿನ ನಾ ಇನಾತನ ಸಿದ್ದರಾಮಯ್ಯನ ಮೋತಿ ನೋಡಿಲ್ಲ ವಿಧಾನಸಭೆಯಲ್ಲಿ ಏನು ಮೋತಿ ನೋಡ್ತೀನಿ ಅಟ್ಟೆ ಸಿದ್ದರಾಮಯ್ಯ ಮನೆಗೆ ನಾ ಎಂದೂ ಕಾಲು ಡಿ ಕೆ ಶಿವಕುಮಾರ್ ಮನೆಗೆಂದು ಕಾಲಿಟ್ಟಿಲ್ಲ ನನ್ನ ಪರವಾಗಿ ಏನಾರೇ ಮಾಡಿರಿ ಅಂತ ಹೇಳಿ ಅಂದನು ಹೋಗಿ ಹಂಗಲಾಚಿಲ್ಲ ನಾನು ಇವ್ರಿಗೆ ಅಪ್ ಇವ್ರು ಏನಾದರೂ ನನ್ನ ಬಗ್ಗೆ ಮಾತಾಡ್ಲಕ್ಕಾಗ್ತಾರಲ್ಲ ಇವ್ರ ಬಳಿ ದಾಖಲೆ ಇದ್ರೆ ಬಿಡುಗಡೆ ಮಾಡಿ ಇಲ್ಲಾಂದ್ರೆ ಸುಮ್ಮನೆ ಮುಖ ಮುಚ್ಕೊಂಡು ಸುಮ್ಮಕೊಂಡಿರೋದು ಒಳ್ಳೆಯದು ಇವರೆಲ್ಲರೂ ರಾತ್ರಿ ಹೋಗಿ ಭೇಟಿ ಹಾಕ್ತಾರೆ ಡಿ ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಇವ್ರ ಹಗರಣಗಳು ಈ ಪ್ರಕರಣಗಳನ್ನ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ನನಗೂ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಬರ್ತಾರೆ ಈ ಮೂವತ್ತೊಂಬತ್ತು ಕೇಸ್ ಹಾಕಾರೆ ನನ್ನ ಮೇಲೆ ಎಲ್ಲ ಹೈಕೋರ್ಟು ನ್ಯಾಯಾಲಯದಲ್ಲಿ ನನ್ನ ನ್ಯಾಯ ಸಿಗಲಾಕರ್ತದೆ ಅದಕ್ಕೆ ನಾನು ಹೇಳ್ತೀನಿ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಯಾರೇ ಮಾತಾಡಲಿ ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ ಸದಾನಂದ ಗೌಡ ಬಗ್ಗೆನೂ ಮಾತಾಡಿಲ್ಲ ಉಳಕಿದ್ದು ಫಾಲ್ತು ಆನ್ಸಾರ್ ಬಗ್ಗೆ ಮಾತಾಡಿಲ್ಲ ಬಿ ಸಿ ಪಾಟೀಲ್ ಬಗ್ಗೆ ಮಾತಾಡಿಲ್ಲ ಸುಮ್ ಸುಮ್ಮನೆ ಅವರೇ ಮಾತಾಡಕತ್ತ ನಾವು ಒಕ್ಕು ಬಿಟ್ಟರೆ ನಾವು ಏನೂ ಮಾತಾಡಲಾಗಿಲ್ಲ ಇಲ್ಲಿರೋದು ಜನ ಕೂಡ ಜನ ಏನಂತ ಮಾತಾಡ್ತಾರೆ ಅವ್ರಿಗೆ ಗುರ್ತೈತೆ ಅಂದ್ರೆ ಜನ ಜನ ಪ್ರಧಾನಮಂತ್ರಿಗಳು ಹೇಳ್ಯಾರಲ್ಲ ವಂಶವಾದ ಭ್ರಷ್ಟಾಚಾರ ನಮ್ಮ ಪಕ್ಷದಾಗ ನಡೀದಿಲ್ಲ ಅಂತಾರೆ ಅದನ್ನು ತೊಗೊಳ್ ತೊಗೊಲು ತೊಗ ತೊಲಗಿಸ್ತಾರ ಎಲ್ಲಿ ಭಯ ಬಂದೈತವ್ರಿಗೆ ಹ್ಞೂ ಪಾಪ ವಂಶವಾದ ನಾವು ಇರೋದೀವಿ ವಂಶವಾದ ಒಪ್ಪುದಿಲ್ಲ ಅಪ್ಪನ ಮಗ ಅಪ್ಪನ ಜಾಗದ ಮಗನ ಕೊಡು ನಾವು ಭಾಳ ದುಡ್ದು ದುಡ್ದೀವಿ ಅಂದ್ರೆ ನೀವು ಆಗಡೆ ಅನುಭವಿಸಿದೀವಿ ನಾಲ್ಕು ನಾಲ್ಕು ಸಲ ಮುಖ್ಯಮಂತ್ರಿ ಆಗಿರಲ್ಲ ಪಕ್ಷನೂ ನಿಮ್ಗೆ ಕೊಟ್ಟದ ನೀವು ಒಬ್ಬ ಮಗ ಎಮ್ ಪಿ ಮಾಡ್ಯಾರ ನಿಮ್ಮ ಮಗ ಒಬ್ಬನ ರಾಜ್ಯಾಧ್ಯಕ್ಷ ಮಾಡಿ ಎಮ್ ಎಲ್ ಎ ಮಾಡ್ಯಾರ ಪಕ್ಷ ಇನ್ನೂ ನಾವು ದುಡಿದೀವಿ ನಾವು ಸೈಕಲ್ ಮೇಲೆ ನಾವು ಸೈಕಲ್ ಮೇಲೆ ಅಡ್ಡವ್ರಿ ನಾವೇನು ಬರ್ಸಿಡಿಸ್ ಬೇಡಿಕೆ ಗಾಡಿ ಆಡಿದಿಟ್ ಯಾಕೆ ಹೋರಾಟ ಮಾಡಲಿಲ್ಲ ಅವ್ರು ಮಾಡಿದ್ರೆ ಪ್ರಶ್ನೆ ಬರ್ತಿದಿಲ್ಲ ನಮ್ಮ ಹೆಸರೇ ಮೊದಲು ನೀವು ಒಂದು ಸ್ಟಾರ್ ಕ್ಯಾಂಪೇನರ್ಗು ನನಗೆ ಹಾಕಲಿಲ್ಲ ಉಪಚುನಾವಣೆ ಒಳಗೆ ಸೊಮ್ಮ ಬೊಮ್ಮಾಯಿ ಅವ್ರ ನಮ್ದು ಒಳ್ಳೆ ಸಂಬಂಧ ಇತ್ತು ನಾನು ಕರ್ತವ್ಯ ಮಾಡಿದ್ದೀನಿ ಇವತ್ತು ಸಿಗ್ಗಾಂವಿಯಲ್ಲಿ ನೂರು ಕೋಟಿ ರೂಪಾಯಿಗೆ ಖರ್ಚು ಮಾಡ್ಯಾರ ಕಾಂಗ್ರೆಸ್ನವ್ರು ನೂರು ಕೋಟಿಗಿಂತ ಹೆಚ್ಚು ಮಾಡ್ಯಾರ ಅಲ್ಲಿ ಹೇಳ್ತಾರೆ ಜನ ಲಿಂಗಾಯತ್ರಿಗೆ ಐದು ಸಾವಿರ ರೂಪಾಯಿ ಒಂದು ಓಟಿ ಅಂತ ಹೇಳ್ತಾರೆ ಜನ ಹೇಳೋದು ಕುರುಬ್ರು ಮತ್ತು ನಮ್ಮ ವಾಲ್ಮೀಕಿ ಜನಾಂಗದಾಗ ಮೂರು ಸಾವಿರ ಕೊಟ್ಟಾರತ ಅವರೇ ಜಾತಿ ಜಾತಿವನ ನಿತ್ಯ ಅಂತ ಹೇಳಿ ಅವನಿಗೆ ಎರಡು ಸಾವಿರ ಅವ್ರ ಜಾತಿಗೆ ಹಿಂಗೆ ಓಟ್ ಹಂಚಿ ರೊಕ್ಕ ಹಂಚಿ ಅವರು ಆರಿಸಿ ಬಂದಿರ್ಬೋದು ನಾ ಬರೀ ಚಿಗ್ಗಾಂ ಒಂದೇ ಉದಾಹರಣೆ ಹೇಳ್ತೀನಿ ಆದರೆ ಬೊಮ್ಮಾಯಿಯವರಲ್ಲಿ ಮಾಡಿದ ಕೆಲಸ ನಾನು ಸ್ವತಃ ಮೂರು ದಿವಸ ನೋಡೀನಿ ಬಹುಶಃ ದುರ್ದೈವ ಬೊಮ್ಮಾಯಿಯವ್ರನ್ನ ಸೋಲಿಸ್ಬಾರ್ದು ಜನ ಎಲ್ಲ ಹೊಲಗಳಿಗೆ ಕೆರೆ ತುಂಬ್ಯಾರ ಎಲ್ಲ ಊರಿಗೆ ರೋಡ್ ಮಾಡ್ಯಾರ ಸುಮಾರು ಹದಿಮೂರು ಸಾವಿರ ಮನೆ ಮಾಡ್ಯಾರ ದುರ್ದೈವ ಜನ ಮತದಾರರು ಒಮ್ಮೆಮ್ಮಿ ಏನೇನೋ ತಪ್ಪು ನಿರ್ಣಯ ಕೊಡ್ತಾರೆ ಆದರೆ ಈಗ ಮೂರು ಉಪ ಚುನಾವಣೆ ನಾವು ಗೆದ್ದು ಅಂತ ಹೇಳಿ ಮುಂದೂ ಕಾಂಗ್ರೆಸ್ ಮೂರು ಮೂರ್ಖರೇ ಯಾರೂ ಅಲ್ಲ ಹೆಂಗೆ ಮಹಾರಾಷ್ಟ್ರದಾಗ ಕಿತ್ಕೊಂಡು ಹೋಗೈತಲ್ಲ ಇವೆಲ್ಲ ಪಾರ್ಟಿಗಳು ಕೂಡಿ ಕರ್ನಾಟಕದಾಗ ಹೀನಾಯವಾಗಿ ಮುಂದಿನ ವಿಧಾನಸಭೆದಾಗ ಕಾಂಗ್ರೆಸ್ ಸೋಲ್ತದೆ ನಾನು ಹೇಳಿನ ಸ್ವಾಗತ ಮಾಡೀನಿ ನಿನ್ನೆ ದೂರ ಕೊಡಲಿ ಭ್ರಷ್ಟಾಚಾರದ ಆರೋಪ ನನ್ನ ಮೇಲೆ ಇದ್ದರೆ ಅದ್ರ ದೂರು ಕೊಡಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ರಾತ್ರಿ ಮನೆಗೆ ಹೋಗಿ ಕೈ ಕಾಲು ಹಿಡಿದು ಕೆಲಸ ಮಾಡಿದ್ರು ಅದು ದೂರ ಕೊಡಿ ಅವ್ರೆ ನಿಜವಾಗಿ ಅವ್ರ ಬಳಿ ನೈತಿಕತೆ ಇದ್ರೆ ಯಾವಾಗ ನಾವು ಹೋರಾಟ ಮಾಡ್ಲಾಕೈತಿವಿ ವಿಧಾನಸಭೆದಾಗ ಒಬ್ಬ ರಾಜ್ಯಾಧ್ಯಕ್ಷ ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಇಪ್ಪತ್ತು ಪತ್ರ ಸಹಿ ಮಾಡಿಸ್ಕೊಂತ ನಮ್ಮ ಮುಂದೆ ನನ್ನ ಬಳಿ ವಿಡಿಯೋ ಇದೆ ನನ್ನ ಬಗ್ಗೆ ಹೇಳ್ತಾನೆ ನಾವು ಬಿ ಸಿ ಪಾಟ್ಲು ನಾವು ಕಾಂಗ್ರೆಸ್ ಜೋಡ ಅಂತ ಹೇಳಿ ಅಂತ ಹಲ್ಕೆ ಕೆಲಸ ನಾವು ಮಾಡೋದಿಲ್ಲ ಪಕ್ಷಕ್ಕೆ ದ್ರೋಹ ಮಾಡೋದಿಲ್ಲ ಯಡಿಯೂರಪ್ಪನವ್ರ ಭಾಷೆ ತಾಯಿಗೆ ನಾವು ದ್ರೋಹ ಮಾಡೋರಲ್ಲ ನೋಡ್ರಿ ನಿಮಗೊಂದು ಮಾತು ಹೇಳ ಅಲ್ಲಿಗೆ ಅವ್ರು ಬರಲಿ ಭಾಳ ಒಳ್ಳೇದಾಯ್ತು ನನಗೂ ನೀನೆ ದಿಲ್ಲಿದಿಂದ ಫೋನ್ ಬಂದದ ತಕ್ಷಣ ಇವತ್ತು ಹೊಲ್ಟ್ ಬರೆದು ಬಿಡ್ರಿ ಅತ್ತ ನಾಳೆ ಬರೋದಿಲ್ಲ ನಂದು ಟೀಮ್ ಇದೆ ನಾವು ಒಂದು ಟೀಮ್ ಮಾಡಿದ್ದೀವಿ ಭ್ರಷ್ಟಾಚಾರದ ವಿರುದ್ಧ ವಂಶವಾದದ ವಿರುದ್ಧ ವಕಾಫ್ ವಿರುದ್ಧ ಹೋರಾಟ ಮಾಡ್ಲಾಕತ್ತೀವಿ ಇಡೀ ಟೀಮ್ ನಾವು ದಿಲ್ಲಿಗೆ ಕರೆಸ್ರಿ ನಾವು ಹೇಳ್ತೀವಿ ಏನು ನಡೆದ್ರು ಕರ್ನಾಟಕ ನಾನು ಒಬ್ಬನ ಕರೆದು ಸಮಾಧಾನ ಮಾಡಿ ನನಗೇನೋ ಬೆದರಿಸಿದ್ರು ಅಂಜಿಸಿದ್ರು ಅಂತ ಏನಾರೇ ನೀವು ತಿಳ್ಕೊಂಡಿದ್ರೆ ಎದಕ್ಕೂ ಹೆದರುವುದಿಲ್ಲ ಕ್ಷಮಾಪಣೆ ಕೇಳುವುದಿಲ್ಲ ನಾ ಇಲ್ಲಿವತ್ತುವರೆಗೆ ಮಾತಾಡಿದ್ರು ಒಂದು ಶಬ್ದರು ವಾಪಸ್ ತಗೋದಿಲ್ಲ ಮಾಡಬೇಕು ರಾಷ್ಟ್ರೀಯ ಅಧ್ಯಕ್ಷರು ಬದಲಾವಣೆ ಆಗ್ತಾರಂದ್ರೆ ಅವರ ಜೊತೆ ಅವ್ರ ತಂಡೆಲ್ಲ ಹೋಗ್ಬೇಕು ಒಬ್ಬ ಒಳ್ಳೆಯ ರಾಷ್ಟ್ರೀಯ ಪ್ರಾಮಾಣಿಕ ಯಾವುದೇ ಒಂದು ವ್ಯಕ್ತಿಗೆ ಬಲಿಯಾಗದೇ ಇರುವಂಥ ರಾಷ್ಟ್ರೀಯ ಅಧ್ಯಕ್ಷರಾಗಲೇತ ನಾವು ಕೇಂದ್ರ ಪ್ರಧಾನಮಂತ್ರಿ ನಾನು ಇಷ್ಟು ಹೇಳ್ತೀನಿ ಈ ವಂಶವಾದ ಭ್ರಷ್ಟಾಚಾರದ ರಾಜಕಾರಣಿಗಳನ್ನು ಯಾವುದೇ ರಾಜ್ಯದಲ್ಲಿ ಕಿತ್ತೋಗಿಬೇಕು ಅಂದಾಗೆ ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ಬರ್ತದೆ ಬಿಜೆಪಿ ಅವರು ಆತ್ಮಕ್ಕೆ ಬಿಟ್ಟಿದ್ರೆ ನಮ್ಗೇನು ಮಾಡೋದು ಅವರಿಗೆ ಯಾರಿಗೆ ಮೌಲ್ಯಾಧಾರಿತ ರಾಜಕಾರಣ ಇರ್ತದ ಅವರು ನಿರ್ಣಯ ಮಾಡಬೇಕು ನಾ ಯಾಕೇಳಲ್ಲ ರಾಜೀನಾಮೆ ಕೊಡೋತ್ತಳೆ ನಾ ಎಂದೂ ಹೇಳಲ್ಲ ರಾಜೀನಾಮೆ ಕೊಡೋತ್ತಳೆ ಅವ್ರವ್ರು ತಿಳ್ಕೊಂಡು ನಿರ್ಣಯ ಮಾಡಬೇಕು ಅಲ್ಟರ್ನೇಟಿವ್ ದಾರಿ ಪಕ್ಷ ಎಲ್ಲರೂ ಕುಂಡ್ರಿಸಿ ಕೇಳಬೇಕು ಎಲ್ಲರ ಅಭಿಪ್ರಾಯ ತಗೋಬೇಕು ಯಾರನ್ನೂ ಮತ್ತೆ ನಮ್ಮ ತೆಲಿಯಾಗೆ ಹಾಕಿದ್ರೆ ಎಲ್ಲರೂ ಆಗೋದಿಲ್ಲ ಮತ್ತು ನಮ್ಮ ಮ್ಯಾಗ ಏನು ಕ್ರಮ ತಗೋತೀವಿ ಮಾಡಿದೆ ಅಂದ್ರೆ ಅದಕ್ಕೂ ಅಂಜೋದು ಇಲ್ಲ ನೀನು ಹೇಳಿನ ಯು ಯು ಕ್ಯಾನ್ ಕ್ಯಾನ್ ಟೇಕ್ ಟೇಕ್ ಡಿಸಿಷನ್ ಎರಡು ಐ ಡೋಂಟ್ ಕೇರ್ ಇಡೀ ರಾಜ್ಯದ ಜನನೇ ಕೇಂದ್ರದಾಗ ಐತಿ ಜನ ನೋಡ ಈಗ ಎತ್ನಾಳ್ ಕೈ ಮುಟ್ಟುದು ಅಟ್ಟೇನ ಆಗ್ರಲ್ಲ ನನಗೇನಾರ ಕೈ ಹಚ್ಚದ್ರ ಎಲ್ಲ ಬಂಡವಾಳ ನಮ್ಮ ಕುಟುಂಬದ ಏನೈತ ಬಿಡುದಿಲ್ಲ ನೋಡಿರಿ ಅದು ಹೋರಾಟ ಆಗುವುದೇ ಹತ್ತನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ ಯಾರು ಬರಲಿ ಯಾರು ಬಿಡಲಿ ನಾವು ಬರೀ ಸಾಲಿಗಳಲ್ಲ ಎರಡು ವಿಧವಾದಂಥದ್ದು ಪಂಚಮ ಅದ್ರಾಗ ಅತ್ತೆಲ್ಲ ಅಂತೆಲ್ಲ ಆದಿಬಣಗ ಕೂಡು ಒಕ್ಕಲಿಗ ಜಂಗಮ ಎಲ್ಲರೂ ಮರಾಠ ಜೈನು ಕ್ರಿಶ್ಚಿಯನ್ರು ಎಲ್ಲರೂ ಕೂಡ ಟು ಡಿ ಕೊಟ್ಟಿದ್ದೆ ನಮ್ಮ ಸರ್ಕಾರ ಅದು ಹೋರಾಟ ಮಾಡ್ತೀವಿ ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತರನ್ನ ಒ ಸಿಗೆ ಸೇರಿಸ್ಬೇಕಂತೇಳಿ ನಮ್ಮ ಬೇಡಿಕೆ ಲಕ್ಷ್ಮೀ ಮಾತಾಡ್ತಾರೆ ಲಕ್ಷ್ಮಿ ಅಕ್ಕ ಬದಲ ಯಾಟ ಜಿಗದಾಡ್ತಿದ್ರು ಆ ಪ್ರಾಣ ಹೋಗಲಿ ಜೀವ ಹೋಗಲಿ ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡ್ತೀನಿ ಈಗ ಯಾಕೆ ಚುಮಕುತ್ತೀಯವಾ ಲಕ್ಷ್ಮವ ಹಾಂ ರಾಜೀನಾಮೆ ಕೊಡು ನೋಡೋನು ನಾ ಅವಾಗ ಮಾತಾಡಿದೆ ಈಗೇನು ಕಾಂಗ್ರೆಸ್ನವ್ರು ಅಯೋಗ್ಯರದಾರಲ್ಲ ಒಬ್ಬರು ತೆಗಿಲಕ್ಕನ ಬಾಯಿ ಪಿಟ್ಟತನ ನಾಳೆ ಅವರು ಬಣ್ಣ ಬಯಲು ಮಾಡ್ತೀನಿ ನಾನು ಬೆಳಗಾವಿ ದೇಶದಲ್ಲಿ ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ ಒಕ್ಕ ವಿರುದ್ಧ ಅಲ್ಲಿ ನಾನು ಮಾತಾಡ್ತೀನಿ ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ ಇವೇನೇನು ಅದಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಗರಣಗಳ ಎಲ್ಲ ಬಿಚ್ಚಿಡ್ತೀನಿ ಮಾಡಿದ್ರೆ ಯಾವ ಮಗ ಬೇಡ ನಾನು ಆ ನಿರಾಣಿ ಒಬ್ಬ ಅನ್ನ ಅವನೊಂದು ಹರಿಹರ ಹರಿಹರ್ ಸ್ವಾಮಿನೊಬ್ಬನು ತಗೋತಾಳು ತಗೊಂಡು ಹೊಡ್ತಾನು ಹೊಡಿಯೋತ್ತೀ ನಾನು ನೋಡಾಡ ಹಾಂ ಯಾವ ಮಗ ಬೇಡ ಅಂದಾನ ಅವರಿಗೆ ಅಲ್ಲಿ ಹರಿಹರ ಸ್ವಾಮಿ ಖಾಲಿ ಕೂತಾನ ಅವ್ನು ತಗೋತಾಳು